ಊರಿಗೆ ಹೋಗೋ ಮುಂದೆ ಹೊಟ್ಟಿಲಿದ್ದವ್ರಿಗೆ ಕುಬ್ಸ ಮಾಡಕ್ಕೆ ಹೋಗೋ ಮುಂದೆ ಯಾರಿಗ್ಯಾರ ಆರಾಮಿಲ್ಲ ಅಂತಂದ್ರೆ ಈ ಬುತ್ತಿ ಕಟ್ಕೊಂಡು ಹೋಗೋ ಮುಂದೆ ಬಾನ ಅಂತ ಹೇಳಿ ಮಾಡ್ಕೊಂಡು ಹೊಕ್ಕಿವ್ರಿ. ಅದ ರೀ ಮೊಸರನ್ನ. ಆದ್ರೆ ಈ ದಾಳಿಂಬ್ರಿ ಹಣ್ಣು ಅದನ್ನ ಇದನ್ನ ಒಗ್ಗರ್ಣಿ ಕೊಟ್ಟು ಹಾಕಿ ಮಾಡ್ತಾರಲ್ರಿ, ಅಂಥ ಮೊಸರನ್ನಲ್ರಿ ಇದು. ಪ್ಯೂರ್ ಮೊಸರನ್ನ ಇದ್ದಂಗೆ. ಇದಕ್ಕೆ ನಾವು ಬಾನ್ ಅಂತ ಕರಿತೀವಿ. ಅದನ್ನು ಮಾಡಾಕ ಒಂದು ಬಟ್ಟಲ್ದಷ್ಟು ರೇಷನ್ ಅಕ್ಕಿ ತೊಗೊಂಡು ಅದಕ್ಕೆ 4 ಬಟ್ಟಲ್ದಷ್ಟು ನೀರು ಹಾಕಿ 7ರಿಂದ 8 ಸೀಟಿ ಹೊಡೆಸ್ಕೊಂಡು ಕುಕ್ಕರ್ದು ಸೀಟ್ ಬಿಟ್ಟ ಮೇಲೆ ಅನ್ನ ಬಿಸಿ ಇರಾಕ್ಲೇನೆ ಹಿಂಗೊಂದು ಬಟ್ಲ ತೊಗೊಂಡು ಈ ಅನ್ನನ ಚಂದಾಗಿ ಹಿಂಗೆ ಮುಗುಚ್ಕೋಬೇಕ್ರಿ. ಹಿಂಗೆ ಬಿಸಿ ಇದ್ದಾಗ ನೀವು ಮುಗುಚ್ಕೊಂಡ್ರಿ ಅಂದ್ರೆ ಅನ್ನ ಹೂವಿನಂಗೆ ಮೆತ್ತಗಾಗತ್ತೆ ನೋಡ್ರಿ. ಆಮೇಲೆ ಒಂದು ಕುಟಾಣಿ ತೊಗೊಂಡು ಅದಕ್ಕೆ ಒಂದು ಇಂಚಿನಷ್ಟು ಒಣ ಶುಂಠಿ ತಗೋರಿ, ಒಂದು 8-10 ಕಾಳು ಮೆಣಸು ತೊಗೊಂಡು ಹಿಂಗೆ ಸಣ್ಣಗ ಪುಡಿ ಮಾಡಿ ಈ ಬಿಸಿ ಅನ್ನಕ್ಕೆ ಸೇರಿಸ್ಕೊಂಡು ಒಂದು ಬಟ್ಲ ಹಾಲಿನ ಕೆನೆ ಕೂಡಿಸ್ಕೊಂಡು ಬಿಸಿ ಇರಾಕ್ಲೇನೆ ಹಿಂಗೆ ಇದನ್ನು ಚಂದಾಗ ಉಷ್ಟು ಕೂಡಿ ಮುಗುಚಿ ಇದನ್ನು ಪೂರ್ತಿ ಆರಾಕ ಬಿಟ್ಬಿಡ್ರಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಕೆನೆ ಮೊಸರು ಹಾಕ್ಕೊಂಡು ಚಂದಾಗ ಮತ್ತೊಮ್ಮೆ ಕಲಸ್ಕೋರಿ. ಅನ್ನ ಪೂರ್ತಿ ತಣ್ಣಗಾದ್ಮೇಲೆ ಮೊಸರು ಸೇರಿಸ್ಕೋರಿ, ಬಿಸಿ ಇದ್ದಾಗ ಸೇರಿಸ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಒಂದು ಗಡ್ಡಿ ಜಜ್ಜಿದ ಬೆಳ್ಳುಳ್ಳಿ ಸೇರಿಸಿ ಉಂಡಿ ಕಟ್ಟಿಟ್ಬಿಟ್ರಿ ಅಂತಂದ್ರೆ ಬಾನ ರೆಡಿ ಆಗಿಬಿಡ್ತೈತೆ ನೋಡ್ರಿ.